ಪ್ರಪಂಚಕ್ಕೆ ಟ್ಯಾರಿಫ್ ಹಾಕೋದಕ್ಕೆ ಹೊರಟಿದ್ದ ಅಮೆರಿಕಕ್ಕೆ ಭಾರತದಿಂದ ದೊಡ್ಡ ಆಘಾತ. ಅದು ಈ ಹೊಡೆತ ಇದೆಯಲ್ಲ, ಅಮೆರಿಕದ ಬೀದಿ ಬೀದಿಗಳಲ್ಲಿ ಕೇಳಿ ಬರ್ತಾ ಇದೆ. ಈ ಬಾರಿ ಭಾರತ ಪ್ರಯೋಗ ಮಾಡಿರೋ ಅಸ್ತ್ರ ಯಾವುದು? ಒಂದು ಬಾಳೆಹಣ್ಣು, ಬನಾನಾ. ಇದು ಈಗ ಅಮೆರಿಕನ ಬಿಟ್ಟು ಬಿಡದೆ ಕಾಡ್ತಾ ಇದೆ. ಮೊದಲೆಲ್ಲ ಬಾಳೆಹಣ್ಣು ಅಮೆರಿಕದಲ್ಲಿ 1, 1.5, 2 ಡಾಲರ್ಗೆ ಸಿಕ್ಬಿಡ್ತಾ ಇತ್ತು. ಈಗ ಭಾರತ ಕೈಗೊಂಡಿರೋ ನಿರ್ಧಾರದಿಂದ ಅಮೆರಿಕದ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ, ಶಾಪ್ಗಳಲ್ಲಿ ಬಿಕರಿ ಆಗ್ತಾ ಇದ್ದ ಬಾಳೆಹಣ್ಣಿನ ಪ್ರೈಸು ಆಕಾಶದೆತ್ತರಕ್ಕೇರಿದೆ. ಭಾರತದಿಂದ ಅಮೆರಿಕಕ್ಕೆ ದೊಡ್ಡ ಮಟ್ಟದಲ್ಲಿ ಬಾಳೆ ರಫ್ತಾಗತ್ತೆ. ಅಲ್ಲೊಂದು ಇಲ್ಲೊಂದು ಬಿಟ್ರೆ ಅಮೆರಿಕದಲ್ಲಿ ಬನಾನಾ ಬೆಳೆಯೋದಿಲ್ಲ, ಆಲ್ಮೋಸ್ಟ್ ಆಲ್ ನಿಲ್ ಅಂತಾನೆ ಹೇಳಬಹುದು. ಬಾಳೆಯ ಕೃಷಿ ಅಮೆರಿಕದಲ್ಲಿ ಇಲ್ಲ. ಅದು US ನ ಕಾಂಗ್ರೆಸ್ನಲ್ಲೇ ದೊಡ್ಡ ದೊಡ್ಡ ಚರ್ಚೆಗಳಾಗ್ತಾ ಇದಾವೆ. ನಾನೇ ಈ ಹಿಂದೆ ನಿಮಗೆ ಹೇಳಿದ್ದೆ, ಬನಾನಾ ತೋರಿಸಿ ಟ್ರಂಪ್ರಿಗೆ ಪ್ರತಿಪಕ್ಷಗಳು ಘೇರಾವಾಗ್ತಾ ಇದಾವೆ. US ನ ಕಾಂಗ್ರೆಸ್ನ ಸಂಸದೆಯಾದ ಮ್ಯಾಡಲಿನ್ ರೇ ಅವರು ಬನಾನಾ ತೋರಿಸಿ ಟ್ರಂಪ್ ರನ್ನ ಟ್ರೋಲ್ ಮಾಡಿದ್ರು. ಟ್ರಂಪ್ ಅಧಿಕಾರಕ್ಕೆ ಬಂದಿದ್ದಾದ್ರೂ ಹೇಗೆ? ನಾನೇನಾದ್ರೂ ಮತ್ತೆ ಎರಡನೇ ಬಾರಿ ಅಮೆರಿಕದ ರಾಷ್ಟ್ರಪತಿ ಆದ್ರೆ ಹಣದುಬ್ಬರ ಕಡಿಮೆ ಮಾಡ್ತೇನೆ, ಬೆಲೆ ಏರಿಕೆ ನಿಯಂತ್ರಣ ಮಾಡ್ತೇನೆ. ಆದ್ರೆ ಸಾಧ್ಯ ಆಯ್ತಾ? ಅದಕ್ಕೆ ಉಲ್ಟಾ ಆಗಿದ್ದು. ಬಿಲಿಯನ್ ಗಟ್ಲೆ ಬನಾನಾನ ಅಮೆರಿಕದವರು ರಫ್ತು ಮಾಡ್ಕೊಳ್ತಾರೆ. ಕಡಿಮೆ ಬೆಲೆಗೆ ಸಿಗ್ತಕ್ಕಂತಹ ಪೌಷ್ಟಿಕ ಆಹಾರ. ಇದರಿಂದ ಅಮೆರಿಕದ ಮಧ್ಯಮ ವರ್ಗ ಮತ್ತು ಕೆಳವರ್ಗದವರ ಜೇಬಿಗೆ ಕತ್ರಿ ಬೀಳ್ತಾ ಇದೆ. ಎಷ್ಟೋ ಜನ ಈಗ್ಲೂ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಬ್ರೆಡ್, ಬನಾನಾ, ಮೊಟ್ಟೆ ತಿಂದು ಆಫೀಸ್ಗೆ ಹೋಗೋರಿದ್ದಾರೆ. ಈಗ ಅಮೆರಿಕದ ಸೋಷಿಯಲ್ ಮೀಡಿಯಾದ ತುಂಬಾ #PriceHike trend ಆಗ್ತಾ ಇದೆ. ಈ ಪುಣ್ಯಾತ್ಮ ಟ್ರಂಪ್ ಅಧಿಕಾರಕ್ಕೆ ಬಂದ ನಂತರ ಚಿನ್ನ ಬೇಕಾದ್ರೆ ಕೊಳ್ಳಬಹುದು, ಬನಾನಾ ಕೊಳ್ಳೋದಕ್ಕಾಗ್ತಾ ಇಲ್ಲ ನೋಡಿ. ಜನ ಟ್ರಂಪ್ ರ ಸರ್ಕಾರಕ್ಕೆ ಇಡೀ ಶಾಪ ಹಾಕ್ತಾ ಇದ್ದಾರೆ. ಇವರ ನೀತಿ ಏನಿತ್ತು? America first, make America great again. MAGA ಘೋಷಣೆ ಮಾಡಿ ರಾಷ್ಟ್ರಪತಿ ಆದ್ರು ಎರಡನೇ ಬಾರಿಗೆ ಟ್ರಂಪ್. ಫಸ್ಟ್ ಆಫ್ ಆಲ್ ನಿಮ್ಮಲ್ಲೇ ಬಾಳೆಹಣ್ಣನ್ನ ಬೆಳೆಯೋದಿಲ್ಲ, ಸಂಪೂರ್ಣ ಡಿಪೆಂಡ್ ಆಗಿರೋದು ಇಂಪೋರ್ಟ್ ಮೇಲೆ. ಪ್ರಪಂಚಕ್ಕೆ ಟ್ಯಾರಿಫ್ ಹಾಕೋದ್ರಿಂದ ಅದರ ರೇಟ್ ಜಾಸ್ತಿ ಆಗಲ್ವಾ? ಅದರ ಹೊಣೆ ನಿಮ್ಮ ನಾಗರಿಕರ ಮೇಲೆ ಬೀಳಲ್ವಾ? ಒಂದು ವೇಳೆ ಅಮೆರಿಕದಲ್ಲಿ ಏನಾದ್ರೂ ಅದು ಸಿಕ್ಕಿದ್ರೆ ಟ್ಯಾರಿಫ್ ಹಾಕ್ಲಿ, ಅವರ ರೈತರಿಗೆ ಉತ್ತೇಜನ ಕೊಡೋದಿಕ್ಕೆ ಈ ರೀತಿ ನಿರ್ಧಾರ ತೆಗೆದುಕೊಳ್ತಾರೆ ಅಂತ ಜನರಿಗೆ ಕಾರಣ ಕೊಡೋದಕ್ಕೆ ಬರ್ತಾ ಇತ್ತು. ಸಾಮಾನ್ಯ ಅರ್ಥಶಾಸ್ತ್ರನೂ ಗೊತ್ತಿಲ್ಲ ನೋಡಿ ಟ್ರಂಪ್ರಿಗೆ. ಅಮೆರಿಕಕ್ಕೆ ಬುದ್ಧಿ ಕಲಿಸೋದಿಕ್ಕೆ ಇದೇ ಸುಸಮಯ ಅಂತ ಭಾರತ ಸಹ ಡಿಸೈಡ್ ಮಾಡಿ ಆಗಿದೆ. ತನ್ನ ಬಾಳೆ ರಫ್ತನ್ನ ಅಮೆರಿಕಕ್ಕೆ ಕಡಿಮೆ ಮಾಡ್ತಾ ಇದೆ, ಯುರೋಪ್, ಮಿಡಲ್ ಈಸ್ಟ್, ಆಫ್ರಿಕಾದಂತಹ ದೇಶದ ಕಡೆಗೆ ತಿರುಗಿಸ್ತಾ ಇದೆ. ಮತ್ತಷ್ಟು ಸಾಯ್ಲಿ ಅಹಂಕಾರಿ ಅಮೆರಿಕ ಬೆಲೆ ಏರಿಕೆಯಿಂದ. ಅದರಲ್ಲೂ ವಿರೋಧಿ ಪಕ್ಷ ಡೆಮೊಕ್ರೆಟಿಕ್ ಪಾರ್ಟಿಯವರಂತೂ ಕೈ ತೊಳೆದುಕೊಂಡು ಟ್ರಂಪ್ ರ ಹಿಂದೆ ಬಿದ್ದುಬಿಟ್ಟಿದ್ದಾರೆ. ಶತಾಯಗತಾಯ ಇದೇ ಸುಸಮಯ, ಅಧಿಕಾರದಿಂದ ಇಳಿಸಿಬಿಡ್ಬೇಕು. ಮೊದಲೇ ಅಮೆರಿಕದಲ್ಲಿ ದಿನಬಳಕೆಯ ವಸ್ತುಗಳ ಬೆಲೆ ಆಕಾಶದೆತ್ತರಕ್ಕೆ ಇತ್ತು. ಈ ವಯ್ಯ ಅಧಿಕಾರಕ್ಕೆ ಬಂದು ಮತ್ತಷ್ಟು ತುಪ್ಪ ಸುರಿದು ದಗದಗ ಅಂತ ಉರಿಯುವಂತೆ ಮಾಡ್ಬಿಟ್ರಲ್ಲ.
ಸಾಮಾನ್ಯ ಜನ ಬದುಕೋದಾದ್ರೂ ಹೇಗೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಟ್ರಂಪ್ರಿಗೆ. ಇದು ಈಗ ಬಾಳೆಹಣ್ಣಿಂದ ಸ್ಟಾರ್ಟ್ ಆಗಿದೆ. ಮುಂದೆ ಭಾರತದ ಕೃಷಿ ಉತ್ಪನ್ನಗಳು ಅಮೆರಿಕ ಮಾರುಕಟ್ಟೆ ಪ್ರವೇಶ ಮಾಡಿದಾಗ ಟಾರಿಫ್ ಹಾಕೋದ್ರಿಂದ ಬೆಲೆ ಮತ್ತಷ್ಟು ಹೆಚ್ಚಾಗತ್ತೆ. ಇಲ್ಲಿ ಭಾರತ ಕಳಿಸ್ತಕ್ಕಂತ ವಸ್ತುಗಳಿಗೆ ಆಲ್ಟರ್ನೇಟಿವ್ ಇಲ್ಲ ಅಂತ ಹೇಳಿದೆ. ಅದಕ್ಕೆ ಕಾರಣನೂ ಇದೆ, ಹೇಳ್ತೀನಿ ಕೇಳಿ. ಭಾರತದಿಂದ ಏನು ಅಮೆರಿಕ ತರಿಸಿಕೊಳ್ಳುತ್ತೆ ವಸ್ತುಗಳು, ಅದು ಮೆಡಿಸಿನ್ ಆಗಿರ್ಬೋದು, ಟೆಕ್ಸ್ಟೈಲು, ಆಹಾರ ಸಾಮಗ್ರಿಗಳಾಗಿರ್ಬೋದು, ಐಫೋನ್ ನಂತಹ ಎಲೆಕ್ಟ್ರಾನಿಕ್ಸ್ ಗೂಡ್ಸ್ ಅಂಡ್ ಗ್ಯಾಡ್ಜೆಟ್ಸ್ ಆಗಿರ್ಬೋದು, ಅವುಗಳ ಬೆಲೆ ಬೇರೆ ದೇಶಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ತೀರಾ ಕಡಿಮೆ. ಟ್ಯಾರಿಫ್ ಹಾಕಿದ ಮೇಲೂ ಸಹ ಬೇರೆ ದೇಶದ ವಸ್ತುಗಳಿಗೆ ಹೋಲಿಕೆ ಮಾಡ್ಕೊಂಡ್ರೆ ನಮ್ಮ ಇಂಡಿಯಾದಿಂದ ಮೇಕ್ ಇನ್ ಇಂಡಿಯಾ ಅಂಡರ್ ನಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರುವ ಪ್ರಾಡಕ್ಟ್ ಅಮೆರಿಕದಲ್ಲಿ ಕಡಿಮೆ ಬೆಲೆಗೆ ಸಿಗುತ್ತೆ. ಹಿಂಗಿದ್ದಾಗ ಟ್ಯಾರಿಫ್ ಹಾಕಿ ಏನು ಸಾಧನೆ ಮಾಡಿದಂತಾಯ್ತು? ಅವರ ಜನರ ಜೇಬಿಗೆ ಕತ್ತರಿ ಹಾಕಿದ್ದಿದ್ದಷ್ಟೇ. ಭಾರತಕ್ಕೆ ಪ್ಲಸ್ ಆಗ್ತಾ ಇರೋದೇ ಇಲ್ಲಿ. ನಮ್ಮಿಂದ ಉತ್ಪಾದನೆಯಾದ ಸರಕುಗಳಿಗೆ ಬೇರೆ ದೇಶದ ಸರಕುಗಳು ಕಾಂಪಿಟೇಷನ್ ಮಾಡೋದಕ್ಕೆ ಆಗಲ್ಲ. ಕಾರಣ, ತೀರಾ ಕಡಿಮೆ ಬೆಲೆನಲ್ಲಿ ನಾವು ಮಾರಾಟ ಮಾಡೋದು. ನಮ್ಮ ಬೆಲೆ ಆಸುಪಾಸಲ್ಲೂ ಬೇರೆ ದೇಶಗಳ ಸರಕುಗಳು ಸುಳಿಯೋದಕ್ಕೂ ಸಾಧ್ಯ ಇಲ್ಲ. ಇದೇ ನೋಡಿ ಭಾರತದ ಸ್ಟ್ರೆಂತ್. ಅದಕ್ಕೆ ಕಾರಣ ನಮ್ಮಲ್ಲಿ ಸಿಗುವ ಲೇಬರ್ ಫೆಸಿಲಿಟಿ. ಕಡಿಮೆ ಸಂಬಳ ಕೊಟ್ಟರು ದುಡಿಯುವ ವರ್ಗ ಇದೆ ನಮ್ಮಲ್ಲಿ. ಅಮೆರಿಕ ನಮ್ಮ ವಸ್ತುಗಳನ್ನು ಪರ್ಚೇಸ್ ಮಾಡದೆ ಹೋದ್ರೂ ಅದೆಲ್ಲವನ್ನು ನಾವೇ ಕನ್ಸ್ಯೂಮ್ ಮಾಡುವ ಕೆಪಾಸಿಟಿನೂ ಇದೆ. 140 ಕೋಟಿ ಜನರಿರುವ ದೊಡ್ಡ ಮಾರ್ಕೆಟ್ ಭಾರತ. ಅಮೆರಿಕಕ್ಕೆ ಕಳಿಸ್ತಾ ಇದ್ದ ರಫ್ತಿನಲ್ಲಿ ಜುಲೈ ತಿಂಗಳಲ್ಲೇ 7.3% ಜಾಸ್ತಿ ಆಗಿರೋದು. ನೆನ್ಪಿಟ್ಕೊಳ್ಳಿ, ಟಾರಿಫ್ ಹಾಕಿದ ಮೇಲಿನ ಲೆಕ್ಕಾಚಾರ ನಾನು ಹೇಳ್ತಾ ಇರೋದು. ಇಲ್ಲೇ ಗೊತ್ತಾಗುತ್ತೆ ಟಾರಿಫ್ ಅನ್ನೋದು ಟುಸ್ ಪಟಾಕಿ. ನಮಗೆ ಅವರ ಅವಶ್ಯಕತೆ ಇಲ್ಲ, ಅವರಿಗೆ ನಮ್ಮ ಅವಶ್ಯಕತೆ ಜಾಸ್ತಿ ಇರೋದು. ಮೊದಲೇ ಬೆಲೆ ಏರಿಕೆ, ಅದ್ರ ಮೇಲೆ ಇಂಪೋರ್ಟ್ ಮಾಡ್ಕೊಂಡ ಎಲ್ಲ ವಸ್ತುಗಳ ಮೇಲೆ ಟ್ಯಾರಿಫ್ ಹಾಕೋದ್ರಿಂದ 1 ಟು ಡಬಲ್ ಆಗುತ್ತೆ ವಸ್ತುಗಳ ಬೆಲೆ ಅಮೆರಿಕದಲ್ಲಿ. ಇದನ್ನೇ ವಿರೋಧ ಪಕ್ಷಗಳು ಅಟ್ಯಾಕ್ ಮಾಡೋದಕ್ಕೆ ಬಳಸ್ತಾ ಇದ್ದಾವೆ. ಪ್ರತಿಪಕ್ಷದವರಂತೂ ಇದನ್ನ ಬನಾನಾ ಬ್ಲೆಂಡರ್ ಅಂತೇಳಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇನ್ನೇನು ಇಂಟ್ರಿಮ್ ಎಲೆಕ್ಷನ್ ಬಂತು ಅಮೆರಿಕದಲ್ಲಿ. ಟ್ರಂಪ್ ಹೀನಾಯವಾಗಿ ಸೋತು ಮನೆಗೆ ಹೋದ್ರು ಯಾವುದೇ ಆಶ್ಚರ್ಯ ಇಲ್ಲ. ಶತ್ರುಗಳ್ಯಾರು ಮಿತ್ರರ್ಯಾರು ಅನ್ನೋದಾದ್ರೂ ನೋಡೋದ್ ಬೇಡವಾ ಅಂತ ಪ್ರತಿಪಕ್ಷದವರು ಭಾರತಕ್ಕೆ ಅಮೆರಿಕ ಹಾಕಿರುವ ಟಾರಿಫ್ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾವೆ. ಅಮೆರಿಕದಲ್ಲಿ ಬಾಳೆಹಣ್ಣಿನ ರೇಟ್ ಜಾಸ್ತಿ ಆಗಿರೋದ್ರಿಂದ ಸ್ಕೂಲ್ಗಳಲ್ಲಿ ಲಂಚ್ ಪ್ರೋಗ್ರಾಂಗಳಲ್ಲಿ ಬನಾನಕ್ಕೆ ಜಾಗನೇ ಇಲ್ಲ. ಸಾಕಷ್ಟು ಸ್ಕೂಲ್ಗಳು ಅಮೆರಿಕದಲ್ಲಿ ಈಗ ತಮ್ಮ ಮೆನುನಿಂದ ಬನಾನಾನ ಹೊರಗಿಟ್ಟಿದ್ದಾವೆ. ಅದಕ್ಕೆ ಕಾರಣ ಕಾಸ್ಟ್ಲಿ, ಬಜೆಟ್ ಹೊಂದ್ಸೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಪ್ರತಿಯೊಂದು ಚುನಾವಣಾ ಭಾಷಣದಲ್ಲಿ ಟ್ರಂಪ್ ಹೇಳ್ತಾ ಇದ್ದಿದ್ದೇನು? America first, make America great again. ನಾನು ಅಧಿಕಾರಕ್ಕೆ ಬಂದ 24 ಗಂಟೆಗಳಲ್ಲೇ ಬೆಲೆ ಏರಿಕೆ ನಿಯಂತ್ರಣ ಮಾಡ್ಬಿಡ್ತೇನೆ. ಓತ ಪ್ರೇತವಾಗಿ ಇದೇ ಭಾಷಣ ಮಾಡ್ತಾ ಇದ್ದಿದ್ದು. ಈ ಎಲ್ಲ ಕ್ಲಿಪ್ಪಿಂಗ್ ಗಳನ್ನ ದೊಡ್ಡ ದೊಡ್ಡ ಪರದೆಗಳ ಮೇಲೆ ಪ್ಲೇ ಮಾಡೋ ಮೂಲಕ ಎಲ್ಲೋಯ್ತು ನಿಮ್ಮ ಅಮೆರಿಕ ಫಸ್ಟ್ ಪಾಲಿಸಿ, ಎಲ್ಲೋಯ್ತು ನಿಮ್ಮ make America great again policy? 24 ಗಂಟೆನಲ್ಲಿ ಹಣದುಬ್ಬರ ಇಳಿಸ್ತೀನಿ ಎಂದಿದ್ರೆ ಏನಾಯ್ತು? ಎಲ್ಲ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ ನಾಗರಿಕರೀಗ. ಈ ರೀತಿನ ನೀವು ಬೆಲೆ ಏರಿಕೆ ಕಂಟ್ರೋಲ್ ಮಾಡೋದು? ಛೀ ತೂ ಅಂತ ಉಗಿತಾ ಇದ್ದಾರೆ. ಈಗಾಗಲೇ ಅಮೆರಿಕದ ಸೋಯಾಬೀನ್ ನ ನಿರಾಕರಿಸಿ ಭಾರತ ದೊಡ್ಡ ಏಟೆ ಕೊಟ್ಟಿದೆ. ಚೈನಾದ ಕಡೆಗೆ ಮುಖ ಮಾಡಿತ್ತು ಅಮೆರಿಕ. ಮಂಡಿಯೂರಿ ಬೇಡ್ಕೊಳ್ತಾ ಇತ್ತು ಚೈನಾನ, ದಯಮಾಡಿ ನಮ್ಮ ಸೋಯಾಬೀನ್ ಪರ್ಚೇಸ್ ಮಾಡಿ. ಅಮೆರಿಕ ಮತ್ತು ಚೈನಾದ ನಡುವೆ ಸುಮಾರು 350 ಬಿಲಿಯನ್ ಡಾಲರ್ಗೂ ಹೆಚ್ಚು ವ್ಯಾಪಾರ ವಹಿವಾಟಿದೆ.
ಟ್ರೇಡ್ ಡೆಫಿಸಿಟ್ ಜಾಸ್ತಿ ಇದೆ. ಅಂದ್ರೆ ಅಮೆರಿಕದವರು ಚೈನಾದಿಂದ ಕೊಳ್ಳೋದು ಜಾಸ್ತಿ ಅವರಿಗೆ ಮಾರಾಟ ಮಾಡೋದಕ್ಕಿಂತ. ಇದರಿಂದ ಲಾಭ ಆಗೋದು ಚೈನಾಕ್ಕೆ. ಇದನ್ನೇ ಮುಂದೆ ಮಾಡಿ ಅಮೆರಿಕ ಕೇಳ್ತಾ ಇತ್ತು, ಈಗೇನು ನೀವು ನಮ್ಮಿಂದ ಪರ್ಚೇಸ್ ಮಾಡ್ತಾ ಇದ್ದೀರಾ ಸೋಯಾಬೀನ್, ಅದನ್ನ ಇನ್ನೂ ಹೆಚ್ಚು ಮಾಡಿ, 4 ಪಟ್ಟು ಮಾಡಿ, ಟ್ರೇಡ್ ಡೆಫಿಸಿಟ್ ಕಡಿಮೆ ಮಾಡಿ ಅಂತ ಕೇಳ್ತಾ ಇತ್ತು ಚೈನಾಕ್ಕೆ. ಈಗ ಮಾಡೋ ಸೋಯಾಬೀನ್ ಖರೀದಿನೂ ಕಡಿಮೆ ಮಾಡ್ತೀನಿ ಅಂತು ಚೈನಾ. 2024ರಲ್ಲಿ ಸೋಯಾಬೀನ್ ಏನು ಅಮೆರಿಕ ಚೈನಾಗೆ ರಫ್ತು ಮಾಡ್ತಾ ಇತ್ತು, ಅದರ ವಹಿವಾಟು 1400 ಕೋಟಿ ಡಾಲರ್ ಅನ್ನಷ್ಟಿತ್ತು. ಅದು ಈಗ ಕಡಿಮೆಯಾಗಿ 240 ಕೋಟಿ ಡಾಲರ್ ಇಳಿದಿದೆ. ದಿಢೀರಂತ 50% ಸೋಯಾಬೀನ್ ಮಾರ್ಕೆಟ್ ಅಮೆರಿಕದ್ದು ಬಿದ್ದಿರೋದು. ಇನ್ನೊಬ್ಬರಿಗೆ ಕೆಟ್ಟದ್ದನ್ನ ಬಯಸಿದ್ರೆ ಹಿಂಗೆ ಆಗೋದು. ನಮ್ಮ ಅಕ್ಕಿ ತುಂಬಿದ ಹಡಗುಗಳನ್ನ ವಾಪಸ್ ಕಳಿಸಿತ್ತಲ್ಲ ಅಮೆರಿಕ, ಈಗ ಅನುಭವಿಸ್ಲಿ ಅದರ ರಿವರ್ಸ್ ಇಂಪ್ಯಾಕ್ಟ್. ಚೈನಾ ಈಗ ಸೋಯಾಬೀನ್ ಖರೀದಿನ ಬ್ರಿಕ್ಸ್ ಕಂಟ್ರಿ ಬ್ರೆಜಿಲ್, ಈ ಕಡೆ ಅರ್ಜೆಂಟೀನಾ, ಸೌತ್ ಆಫ್ರಿಕಾದಿಂದ ಮಾಡೋದಕ್ಕೆ ನಿರ್ಧಾರ ಮಾಡಿದೆ. ಅದರಲ್ಲೂ ಬ್ರೆಜಿಲ್ನೊಂದಿಗೆ 250% ಸೋಯಾಬೀನ್ ಖರೀದಿ ಜಾಸ್ತಿ ಮಾಡಿರೋದು ಚೀನಾ. ಪ್ರಪಂಚಕ್ಕೆ ಬುದ್ಧಿ ಹೇಳುತ್ತೆ ಅಮೆರಿಕ, ಎಲ್ಲರಿಗೂ ಟ್ಯಾರಿಫ್ ಹಾಕ್ತೀನಿ ಅನ್ನುತ್ತೆ. ಚೈನಾ ವಿಚಾರ ಯಾವಾಗ ಬರುತ್ತೋ ಗಪ್ ಚುಪ್ 90 ಡೇಸ್ ರಿಲೀಫ್ ಕೊಡ್ತಾರೆ ಚೈನಾಕ್ಕೆ. ಅದು 30% ಟ್ಯಾರಿಫ್ ಹಾಕಿರೋದು, ಭಾರತಕ್ಕೆ ಹಾಕಿರೋದು 50% ಟ್ಯಾರಿಫ್. ಇದೇನಾ ಅಮೆರಿಕ ಫಸ್ಟ್ ನೀತಿ? ಚೈನಾಕ್ಕಿಂತ ಕಡಿಮೆ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದು ಭಾರತ. ನಾವು ಆಯಿಲ್ ಪರ್ಚೇಸ್ ಮಾಡಿದ್ರೆ ಪೆನಾಲ್ಟಿ ಹಾಕ್ತೀವಿ ಅಂತಾರೆ. ಭಾರತ ಈ ಎಲ್ಲವಕ್ಕೂ ಆಲ್ಟರ್ನೇಟಿವ್ ಕಂಡಿಡ್ದಾಗಿದೆ. ನೀನು ಅಂದ್ರೆ ನಿಮ್ಮಪ್ಪ ಅನ್ನುತ್ತೆ. ಟ್ರಂಪ್ ಏನ್ ಬೇಕಾಗಿರೋದು? ನೊಬೆಲ್ ಪೀಸ್ ಪ್ರೈಸ್ ಬೇಕು. ನಾಳೆನೆ ಬೇಕಾದ್ರೆ ಮೋದಿ ಹೌದು ಟ್ರಂಪ್ ರಿಗೆ ನೊಬೆಲ್ ಶಾಂತಿ ಪ್ರಶಸ್ತಿ ಸಿಗಬೇಕು ಅಂತ ಒಂದೇ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಸಾಕು, 180 ಡಿಗ್ರಿ ಯೂಟರ್ನ್ ಹೊಡೆದು ಬಿಡ್ತಾರೆ ಟ್ರಂಪ್. ನಾಳೆಯಿಂದ ಭಾರತಕ್ಕೆ ಯಾವುದೇ ಟಾರಿಫ್ ಇಲ್ಲ ಅಂತ ಘೋಷಣೆ ಮಾಡಿದ್ರು ಯಾವುದೇ ಆಶ್ಚರ್ಯ ಇಲ್ಲ. ಇಂತಹ ವ್ಯಕ್ತಿ ಅಮೆರಿಕನ ಆಳ್ತಾ ಇರೋದೀಗ. ಈ ಹೊಸ ವಿದೇಶಾಂಗ ನೀತಿಯ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಟ್ರಂಪ್ ರ ಬನಾನಾ ಬ್ಲೆಂಡರ್ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.